ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಆ, ವಿಷಯ ಮಾತಾಡಬೇಕಿತ್ತು, ಅದಕ್ಕೆ ನೀವು ನಿಮ್ಮ ಮುಂದೆ ಬಂದಿದ್ದೀನಿ. ಏನೂ ಇಲ್ಲ, ಆ, ಹೊಸ ಸ್ಟೋರಿ ಶುರು ಮಾಡ್ತಾ ಇದ್ದೀನಿ. ಆ, ಒಂಟಿ ಮನೆ ರಹಸ್ಯ ಅಂತ, ಒಂಟಿ ಮನೆ ರಹಸ್ಯ ಅಂತ ಹೊಸ ಸ್ಟೋರಿ ಶುರು ಮಾಡ್ತಾ ಇದ್ದೀನಿ. ಅದರಲ್ಲಿ ಫ್ಯಾಮಿಲಿ ಸ್ಟೋರಿನೂ ಇದೆ. ಅದರಲ್ಲಿ ಇವಾಗ ಶಾನ್ಭೋಗ ಸ್ಟೋರಿಯಲ್ಲಿರೋರು ಸ್ವಲ್ಪ ಜನ ಈ ಸ್ಟೋರಿಗೂ ಬರ್ತಾರೆ. ಆ, ನೋಡಿ ಚೆನ್ನಾಗಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ಆಮೇಲೆ ಇವ್ರು ಏನಪ್ಪ ಬೇರೆ ಸ್ಟೋರಿ ಸ್ವಲ್ಪ ದಿವಸ ಮಾಡ್ತಾರೆ ಬಿಟ್ಬಿಡ್ತಾರೆ ಅಂತ ಅನ್ಕೊಂತೀರಾ? ಖಂಡಿತ ಇಲ್ಲ. ಈ ಸ್ಟೋರಿಗಂತೂ ಬಿಡೋದೇ ಇಲ್ಲ. ಈ ಸ್ಟೋರಿ ಆಗಲಿ ಶಾನ್ಭೋಗ ಸ್ಟೋರಿ ಆಗಲಿ ಕಂಟಿನ್ಯೂ ಮಾಡ್ಕೊಂಡೇ ಹೋಗ್ತೀನಿ. ಹೊಸ ಸ್ಟೋರಿ ಹೆಸರು ಒಂಟಿ ಮನೆ ರಹಸ್ಯ. ಇದೇ ಮನೆನೇ, ಇದೇ ಮನೆ, ಈ ಮನೆ ಮೇಲೆ ನನ್ನ ಸ್ಟೋರಿ ಬರ್ತಾ ಇರೋದು. ಎಲ್ಲರಿಗೂ ನಮಸ್ಕಾರ. ಬಂದ ಬಿರಿನ್ ಬಾ. ನೀ ಏನು ಎಲ್ಲಾರು ಹೋಗಲ್ಲ ಬೋಳೆ, ಯಾರ ಜೊತೆಗೆ ಹೋಗವೇನೆ, ನನ್ನ ಪ್ರಾಣ ಹಿಂಡುತ್ತೆ. ಬಿರಿನ್ ಬಾ, ಬಿರಿನ್ ಬಾ. ನೆರೆ ಅವರೆಲ್ಲ ಓದ್ತಾ ಇದ್ದಾರೆ, ಅವ್ರ ಜೊತೆಗೆ ಹೋಗ್ಬೇಕು ತಾನೆ. ಎಲ್ಲ ಗುಂಪಾಗಿ ಹೆಂಗ್ಸು. ಅಯ್ಯೋ ನೀನು ಇದ್ದಲ್ಲ ಮನೆ ಹತ್ರ, ಅದಕ್ಕೆ ನೀನು ಬಿಡ್ತೀಯ ಅಂದ್ಬಿಟ್ಟು ಬಟ್ಟೆಗಳೇನು ಸಿಕ್ಕಿದ್ನಲ್ಲ, ಅದಕ್ಕೆ ಒಕ್ಕೊಂಡು ಕುತ್ಕೊಂಬಿಟ್ನೆ. ಇನ್ಮೇಲೆ ಅವ್ರ ಜೊತೆಗೆ ಹೋಗು. ಬರ್ಕೊಂತಾಳೆ ನಂಗೆ ಒಂಟಿ ಮನೆ ಹತ್ರ ಹೋಗೋ ದಿಗ್ಲು, ನೀನು ಬಿಡ್ಬಾ ಬಿಡ್ಬಾ ಅಂತ. ನೀವು ಹೆಂಗ್ಸಿದ ಒಂದು ಕಾಟ. ಅಯ್ಯೋ ಶಾನ್ ಬಗ್ರು ಕರ್ಕೊಂಡು ಹೋಗ್ತಾ ಇದ್ದಿದ್ದು ನಮ್ಮನ್ನ, ಬೆಳಗ್ಗೆ ಕರ್ಕೊಂಡು ಹೋಗ್ತಾರೆ, ತಿರ್ಗಿ ಕರ್ಕೊಂಬಂದು ಬಿಡ್ತಾರೆ. ಹ್ಞೂ ಸರಿ ಹೋಗು. ಹೌದು ನೀನು ಹೋಗ್, ನೀನು ಹೋಗು, ಅಲ್ಲಿ ನಿಂತ್ಕೊಂಬೇಡ, ಹೋಗುವ. ಏ ಹೋದಿ ನೀನು ಹೋಗೆ. ಹೌದು ಹೋಗು, ತಿರ್ಗಿ ಜ್ವರ ಬರ್ತದ ನೋಡ್ಕ. ಆಮೇಲೆ ನಾನೇನೋ ನಮ್ಗೆ ಮಾತ್ರೆ ತಗೊಂಬಂದು ಕೊಡ ಅದು ಇದು ಅಂದ್ರೆ ನಾನು ಅಷ್ಟೇನು ಸುಮ್ಮನೆ ಇರೋಲ್ಲ. ಓದಿನ ಹೋಗಿ. ನಮ್ಮೂರಾಗ ಇದು ಒಂದೇ ದಾರಿನೇ ಇರೋದು. ನಾವು ಪೇಟೆಗೆ ಹೋಗ್ಬೇಕಾದ್ರು ಒಂದು ತ್ವಾಟಕ್ಕೆ ಹೋಗ್ಬೇಕಾದ್ರು ಇದೊಂದೇ ದಾರಿ. ಈ ದಾರಿಗೆ ಒಂದು ಮನೆ ಒಂದು ಒಗಸ್ಕೊಂಬಿಟ್ಟದೆ. ಎಲ್ಲರೂ ದಿಗ್ಲು ಬೀಳ್ತಾರೆ. ಆರು ಗಂಟೆ ಮೇಲೆ ಇಲ್ಲಿ ಯಾರು ಓಡಾಡಲ್ಲ. ಇದೊಂದು ಕರ್ಮ. ಇನ್ನು ಅಲ್ಲೇ ಇದೆಯಾ? ಓದಿ ಓದೆ ನಾನು. ಸಾಯಂಕಾಲ ಆಯ್ತಂದ್ರೆ ಸಾಕು. ಹ್ಞೂ ಅದು ಯಾವುದೋ ಹೆಂಗ್ಸು ಒಂದು ಹಾಡು ಹೇಳ್ತದೆ, ಮಗು ಒಣಗಿದೆ ನಗಿತದೆ, ಒಣಗಿದೆ ಅಳ್ತದೆ ಮಗು. ಅದು ಯಾರವರು ಒಳಗ ಏನೋ ನಮ್ಮೂರಾಗ ಜನಗೆಲ್ಲ ದೆವ್ವ ದೆವ್ವ ಅಂತಾರೆ. ಅದೇನು ಅದೇನೋ. ಅಯ್ಯೋ ನಮ್ಗೆ ಯಾಕೆ ತಡಪ್ಪ. ಹ್ಞೂ ನಾವು ನೋಡ್ತೀವಿ ಯಾರವ್ರ ಒಳಗ ಅಂತ. ಒಳಗೆ ಹೋದ್ರೆ ಒಬ್ರು ಈಚೆಗೆ ಬಂದಿಲ್ಲ. ಹೋಗೋಣ ತಡಪ್ಪ, ನಮ್ಮ ಪಾರ್ಕ್ ನಾವು ಯಾಕೆ ಬೇಕು ದಾರ ಹೋಗೋ ಮಾರಮ್ಮ ಮನೆಗಂಟ ಬಂದೋಗಮ್ಮ ಅಂತ ಯಾಕೆ ಬೇಕು ನಮ್ಗೆ? ಯಾವ ಮಗು ನಾನು ಅಲ್ಲಿ ಯಾವ ಅಮ್ಮನ ನಗಿಲ್ಲ, ಏನಾನ ಮಾಡ್ಕೊಳ್ಳಿ. ನೀನು ಹೋಗ್ಲೇ, ನಾನು ಓದ್ತಾ ಇದ್ದೀನಿ, ನೀನು ಹೋಗಿ ಹೋಗು. ಸಾಯಂಕಾಲ ಬರೋ ಎಲ್ಲ ಹೆಂಗ್ಸು ಜೊತೆಗೆ ಬರ್ರೆ. ಹ್ಞೂ ಬರ್ತೀನಿ ಹೋಗ, ಗೌರಕ್ಕನ ಶಾನ್ಭೋಗ್ರೆಲ್ಲ ಬರ್ತಾರೆ, ನೀನು ಹೋಗು. ಹ್ಞೂ ಸರಿ. ಇದು ಒಂಟಿ ಮನೆ ರಹಸ್ಯ. ಆ, ಇವಾಗ ಶಾನ್ಭೋಗ್ರ ಫ್ಯಾಮಿಲಿನ ಪರಿಚಯ ಮಾಡ್ಕೊಡ್ತೀನಿ ಬನ್ನಿ. ಅಂಬುಜಿ, ಅಂಬುಜಿ.
ಏನಮ್ಮ?
ಶಿವ ಬಾರ ಇಲ್ಲಿ. ಕೂಲರ್ನೆಲ್ಲ ಬಿಟ್ಟು ಬಿಟ್ಟು ಬಂದೇನಪ್ಪ ತೋಟಕ್ಕ?
ಹ್ಞೂ, ಬಿಟ್ಬಿಟ್ಟು ಬಂದಮ್ಮ. ಇವತ್ತೊಂದು ಎರಡು ಆಳು ಜಾಸ್ತಿ ಬಂದವ್ರೆ, ಅದಕ್ಕೆ ಅಂಬೂಜಿಗೆ ಅಡುಗೆ ಮಾಡು ಅಂತ ಹೇಳಕ್ಕೆ ಬನ್ನಿ.
ಓ ಹೌದಾ? ಓ ಸರಪ್ಪ. ಏನ ಲೇ, ಒಂದಷ್ಟು ಕಾಪಿ ಕೊಡೆ. ಈಗ ಕುತ್ಕೊಂಡಿರಕ್ಕಾಗ್ದು ಯಾವಾಗ ನೋಡಿ ಕಾಪಿ ಕಾಪಿ ಅಂತ ಬಡ್ಕೊಂತ ಇರ್ತೀಯ. ಇದೇ ಶಾನ್ಭೋಗ್ರ ಕುಟುಂಬ. ಈ ಅಜ್ಜಿ ಇದಾರಲ್ಲ, ಅವರು ಶಾನ್ಭೋಗ್ರ ತಾಯಿ. ಶಾನ್ಭೋಗ್ರಿಗೆ ಇನ್ನೊಬ್ಬ ತಂಗಿ ಇದ್ದಾರೆ. ಅಣ್ಣ ತಮ್ಮಂದ್ರು ಯಾರೂ ಇಲ್ಲ, ಒಬ್ಬರೇ ಶಾನ್ಭೋಗ್ರ ಒಬ್ಬರೇ ಮಗನು. ಈ ಅಜ್ಜಿನೂ ಅಷ್ಟೇ, ಅವ್ರ ಸ್ವಂತ ಅಮ್ಮ. ಆ ಸ್ಟೋರಿಯಲ್ಲಿ ಚಿಕ್ಕಮ್ಮನ ಪಾತ್ರ ಮಾಡಿದ್ರು. ಇವರು ಇವ್ರ ಸ್ವಂತ ಅಮ್ಮ. ಈ ಅಮ್ಮ ಅಂಬುಜಮ್ಮ. ಅಂಬುಜಮ್ಮನಿಗೆ ನಾಲ್ಕು ಜನ ಹೆಣ್ಮಕ್ಳು. ಈ ಕಡೆ ಗೌರಮ್ಮನಿಗೆ ಮೂರು ಜನ ಗಂಡ್ಮಕ್ಳು.
ಆ ಸ್ಟೋರಿಯಲ್ಲಿ ಬೇರೆ ಬೇರೆ ಇದ್ದರು, ಈ ಸ್ಟೋರಿಯಲ್ಲಿ ಒಂದೇ ಮನೇಲಿದ್ದಾರೆ. ಇವನು ಮಾಮೂಲಿ ದೊಡ್ಡವನು, ಚಿಕ್ಕವನು ಮತ್ತು ಶಿವ, ಮೂರು ಜನ. ಇವಳು ದೊಡ್ಡವಳು ಮಲ್ಲಿಗೆ, ಇವಳು ಕನಕ ಕನಕಾಂಬರಿ, ಅವಳು ಸಂಪಿಗೆ, ಅವಳು ಸೇವಂತಿಗೆ. ಅಯ್ಯಯ್ಯೋ, ನನಗೆ ಹೆಸರು ಕನ್ಫ್ಯೂಸ್ ಆಗೋಯ್ತು. ಮೊದಲನೇ ಅವಳ ಹೆಸರು ನೀಲಾಂಬರಿ, ಇವಳ ಹೆಸರು ಕನಕಾಂಬರಿ, ಇವಳ ಹೆಸರು ಸಂಪಿಗೆ, ಲಾಸ್ಟ್ ಅವಳ ಹೆಸರು ಸೇವಂತಿಗೆ. ನೀಲಾಂಬರಿ, ಕನಕಾಂಬರಿ, ಸಂಪಿಗೆ, ಸೇವಂತಿಗೆ. ದೊಡ್ಡನು ಚಿಕ್ಕವನು ಮತ್ತು ಶಿವ ಹೆಸರು ಚೇಂಜ್ ಮಾಡ್ಬೇಕಂತ ಹೇಳಿ ಚೇಂಜ್ ಮಾಡ್ತೀನಿ. ಮತ್ತು ಇವ್ರು ಗೌರಮ್ಮ ಅವರು ಗೊತ್ತಿರೋ ವಿಷಯನೇ. ಅದರಲ್ಲಿ ಡಿವೈಡ್ ಬೇರೆ ಬೇರೆ ಇದ್ದರು, ಇದರಲ್ಲಿ ಒಂದೇ ಕುಟುಂಬ ಒಂದೇ ಮನೇಲಿರ್ತಾರೆ. ಕಾರಣ ಅಂಬುಜಮ್ಮನಿಗೆ ನಾಲ್ಕು ಜನನೂ ಹೆಣ್ಮಕ್ಳೇ ಆದರು, ಅದಕ್ಕೆ ಗೌರಮ್ಮನ ಮದುವೆ ಮಾಡ್ಕೊತಾರೆ ಶಾನ್ ಬಗ್ರು. ಇವರಿಗೆ ಮೂರು ಜನ ಗಂಡ್ಮಕ್ಳು. ಇವರಿಬ್ಬರು ನೀಲಾಂಬಿಕೆ ಮತ್ತು ಕನಕ, ಇವರಿಬ್ಬರು ಆದಮೇಲೆ ದೊಡ್ಡವನು ಹುಡ್ತಾನೆ. ಅದು ಸ್ಟೋರಿ ನಿಮ್ಗೆ ಮುಂದೆ ಮುಂದೆ ಗೊತ್ತಾಗುತ್ತೆ. ಇನ್ನು ಬೇರೆ ಎಕ್ಸ್ಟ್ರಾ ಫ್ಯಾಮಿಲಿ ಎಲ್ಲ ಇದೆ, ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಮೈನು ಇವರೇ ಇರೋದು. ಈ ಕುಟುಂಬನ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇದೇ ಹೊಸ ಸ್ಟೋರಿ ಕಂಟಿನ್ಯೂ ಇರುತ್ತೆ. ಮತ್ತು ಈ ಸ್ಟೋರಿ ಹೆಸರು ಒಂಟಿ ಮನೆ ರಹಸ್ಯ. ನಮಸ್ಕಾರ. ಬಡ್ಕೊಂತ ಐತ್ಯಾ ಬಡ್ಕೊಂತ ಐತ್ಯಾ, ಮೂರತ್ತು ಒಲೆ ಮುಂದೆ ಬೇಸಿ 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 ಅಂತ ಸಾಕಾಗ್ಬಿಟ್ಟದೆ.
ಲೇ, ಐದು ಜನ ಇದ್ದೀರಿ ಮನೆಗ. ಹಾಂ, ಅವ್ರು ಯಾರು ಮನೆಗೆ ಇರಲ್ಲ. ಏನು ಬೇಯ್ಸಕ್ಕಾಗಲ್ಲ ನಿಮ್ಕ? ಕೂಲಿಯರ್ಕಾಗ್ಲಿ ನಿಮ್ಕಾಗ್ಲಿ.
ನನ್ನ ಮಕ್ಕಳನ್ನ ನಾನು ಒಲೆ ಮುಂದೆ ಬಿಡಲ್ಲ, ಮಕ್ಕಳೆಲ್ಲ ಕಪ್ಪಗಾಗೋತವೆ. ಇನ್ನು ಮದುವೆ ಮಾಡ್ಬೇಕು ಅವ್ರಕ, ಬಾಳಿ ಬದುಕಬೇಕಾಗಿರೋರು ಇವಾಗ ಒಲೆ ಮುಂದೆ ಕೂತ್ಕೊಂಡ್ಬಿಟ್ಟು ಅವ್ರು ನೋಡಕ್ಕಾಗದ ನಾವು? ಹಾ,
ಬಾಳೆಹಣ್ಣು ಗುಡ ಅಂತ ಇಟ್ಬಿಡು ನಿನ್ನ ಮಕ್ಕಳನ್ನ. ಹಾಂ, ನಾಲ್ಕು ಜನ ಕ ತಕೊಂಡೋಗಿ.
ನೀ ಕೂಗಿದ್ದೇನು ಹೇಳು?
ಏನೂ ಇಲ್ಲ, ಒಂದೇ ಒಂದು ಲೋಟ ಕಾಫಿ ಮಾಡಿಕೊಡೆ. ಲೇ ನೀಲ, ನೀಲ, ಕನಕ, ಲೇ ಮಲ್ಲಿಗೆ, ಲೇ ಸೇವಂತಿ, ಯಾರನ ಒಬ್ರು ಒಂದು ಲೋಟ ಕಾಫಿ ಮಾಡಿಕೊಟ್ರೆ.
ನಂತ ಒಳಂತಕ್ಕೂ ಬರಲ್ಲ, ತಾಪಿ ಮಾರಕ್ಕೂ ಬರಲ್ಲ. ಹ್ಞೂ, ತತದುತ್ತೀನಿ ನಾನು. ಬರ್ತಿಲ್ಲ ನಾನು ಒಕ್ಕೋರೆ ಒಣತ್ತೀನಿ ಅತ್ತೆ.
ಲೇ ಕನಕ, ಕನಕಾಂಬ್ರಿ, ನೀನೇನ ಮಾಡಿಕೊಡೆ.
ಹ್ಞೂ ಪಾಪ, ಯಾಕೆ ಮಾಡಕ್ಕೆ ಕೆಲಸ ಇಲ್ಲ, ನೀನು ಹೋಗಿ ನೀನು.
ನೀಲ, ನೀನೇನ ಮಾಡಿಕೊಡಮ್ಮ.
ಆಗಲ್ಲ ಅಜ್ಜಿ, ನನ್ನ ಕೆಲಸ ಐತೆ.
ಸೇವಂತಿ,
ಅಜ್ಜಿ, ನನಗೆ ಸ್ಕೂಲಲ್ಲಿ ಜಾಸ್ತಿ ಹೋಮ್ವರ್ಕ್ ಕೊಟ್ಟವ್ರೆ. ನಾನು ಇವಾಗ ಎಸ್ ಎಲ್ ಸಿ ಫಸ್ಟ್ ಕ್ಲಾಸಿಗೆ ಪಾಸ್ ಆಗಬೇಕು. ನೀನು ಕಾಫಿನೂ ಮಾಡ್ಕೊಡಲ್ಲ, ಟೀನೂ ಮಾಡ್ಕೊಡಲ್ಲ.
ಮಲ್ಲಿ, ಲೇ ಮಲ್ಲಿಗೆ, ಬಾರ ಇಲ್ಲಿ.
ನಾ ಬಡಲ್ಲ. ಹ್ಞೂ, ತದದುಬೇಕು ತದದುತ್ತಿದ ಬಟ್ಟೆ ಒಣಗಾಕದ್ ನಾನು. ಹ್ಞೂ, ಅದೇನ ಇದ್ರೆ ಹೇಳು, ಮಾಡ್ತೀನಿ. ಬೇಡ ತತ್ತಳಂದ್ರೆ ನನ್ನ ಕೈಲಿ ಆಗಲ್ಲ.
ಅಯ್ಯೋ, ನಿಮ್ಮ ಹೊಟ್ಟೆಗ್ಲೂದಾಗ ಹೋಗು.
ನೀಲಿಗ ಇವಾಗ ಹದಿನೆಂಟು ಹತ್ತೊಂಬತ್ತು ವರ್ಷ. ನಾನು ಹೇಳ್ತಾನೆ ಇದ್ದೀನಿ, ಗಂಡು ನೋಡು, ಎಲ್ಲ ಗಂಡು ನೋಡು, ಅವಳಿಗೆ ಮದುವೆ ಮಾಡೋಣ ಅಂತ. ಕಿವಿ ಮೇಲೆ ಹಾಕಂದಿರ ಓಡಾಡ್ತಾವನೆ.
ಅಯ್ಯೋ, ರಸ್ತೆ ಅಡ್ಕಳೆ ನೋಡ್ತಾನೆ. ಏನು ಯಾರ್ಕಂದ್ರೆ ಅವ್ರಿಗೆ ಕಟ್ಬಿಡಕತ್ತದ? ಅವ್ರ ಸಂಸಾರ ನೋಡಬೇಡ. ಒಳ್ಳೆ ಮೇವಿರೋ ಇದಕ್ಕೆ ಕಟ್ಬೇಕು ತಾನೆ? ಹಸುನ್ ತಕೊಂಡೋಗಿ ರಸ್ತೆ ಅಡ್ಕ, ಸಮಾಧಾನವಾಗಿದ್ದಷ್ಟು ಒಳ್ಳೇದು.
ಈ ಮಾತೊಂದು ಹೇಳ್ತಾ ಇದೀಯ ಚೆನ್ನಾಗಿ.
ಇವಾಗ ಸಿದ್ಧಿ ಮಗಳು ಕೊಟ್ರೆ ಏನಾಗ್ತದೆ?
ಬೇಡಮ್ಮ. ಹ್ಞೂ, ನನ್ನ ಮಗಳು ನೀಲಿ, ಅವಳಿಗೇನು ತಿಳಿಯಲ್ಲ. ಅವಳು ಮುಗ್ದೆ, ಅವಳು ಅವಳಿಗೇನು ತಿಳಿಯಲ್ಲ. ಅವಳನ್ನ ತಗೊಂಡೋಗ್ಬಿಟ್ಟು ಆ ಬಜಾರಿ ಹತ್ರ ಕೊಟ್ಬಿಟ್ರೆ ಇನ್ನೇನಿಲ್ಲ ಅಷ್ಟೇ, ಊರ್ದು ಬುಕ್ ಹಾಕ್ಬಿಡ್ತಾಳೆ ನನ್ನ ಮಗಳನ್ನ.
ಅಲ್ಲಲ್ಲೇ ಅವಳು ನಿನ್ನಾದ್ಮೇಲೆ ಇರೋಳು ಒಬ್ಳುಲೆ. ಹಾಂ, ಸಂಬಂಧ ಗಟ್ಟಿಯಾಗಿರ್ಬೇಕಂದ್ರೆ ಕೊಡ್ಬೇಕಮ್ಮ ನಿನ್ನ ಮಗಳನ್ನ. ಕೊಟ್ರೆ ಏನು ಬೇಡ ಅಂತಾರ? ಅವ್ರಿಗೇನು ಏನು ಇಲ್ಲ ಗತಿ.
ಬೇಕಾಗಿಲ್ಲ, ಯಾವ್ದಾರ ಗೌರ್ಮೆಂಟ್ ಕೆಲಸ ಆಗಿರೋ ಹುಡುಗನ್ ಕೊಡಬೇಕು.
ಹಿಂಗಂದ್ರೆ ಆಗಲ್ಲಮ್ಮ, ನಿನ್ನ ನಾಲ್ಕು ಜನ ಮಕ್ಕಳಿಗೂ ಮದುವೆ ಮಾಡ್ದಂಗೆ ಅದೇ.
ಮಾಡ್ದಿರ ಇಲ್ಲಿ ಹೋಗು, ಏನು ಕಮ್ಮಿ ಏನಿಲ್ಲ, ದಂಡಿಗತೆ ತಿನ್ಕೊಂಡ್ ಬಿದ್ದಿರ್ತಾರೆ.
ಊರು ಬಾಯಿ ಉಳ್ಕ, ಹ್ಞೂ ಊರು ಬಾಯಿ. ಒಂದು ಲೋಟ ಕಾಫಿ ಮಾಡ್ಕೊಡಂದ್ರೆ ಎಷ್ಟು ಮಾತಾಡ್ತಾಳೆ ನೋಡು. ದೊಡಮ್ಮ ದೊಡಮ್ಮ. ಲೇ ಯಾಕ? ನಮ್ಮ ಅಪ್ಪನ ಹೇಳಿದ್ವಾ ಹ್ಞೂ ಬಿರಿಯಾನಿ ಅಡುಗೆ ಮಾಡ್ಬೇಕಂತೆ. ಲೇ ನೀಲೇ ನೀಲೇ.
ಏನು ಹೇಳ?
ಲೇ ಊಟ ಎತ್ಕೊಂಡು ಬಿರಿಯಾನಿ ಬರ್ಬೇಕಂತೆ ಅಪ್ಪನ ಹೇಳಿದ್ವಾ.
ಹಾ, ಬೇಕಾದ್ರೆ ಎತ್ಕೊಂಡೋಗು, ಬೇಡದಿರ ಬಿದ್ದಿರ್ಲಿ.
ಅವ್ರ ಅಮ್ಮನ ಹಾಳು ಮಾಡಿಬಿಟ್ಟವಳಪ್ಪ, ಮಕ್ಕಳನ್ನ ಹಾಳು ಮಾಡಿ ಕೂಲ್ಸ್ಬಿಟ್ಟವಳೆ. ಅವ್ರು ಹೇಳೋದು ಮಾತು ಕೇಳಲ್ಲ, ರಾಕ್ಷಸಿಗಳಾಡ್ದಂಗೆ ಆಡ್ತಾರೆ. ನಾಲ್ಕು ಜನನ ಅದ್ದಿಗೆಡ್ಸ್ಬಿಟ್ಟವಳಪ್ಪ ಅವಳು. ಹೇಳೋದು ಮಾತು ಕೇಳ್ತಾರೇನಪ್ಪ? ನಿಮ್ಮಂಗೆ ಅನ್ಕೊಂಡಿದ್ದೀರ ಅವರು?
ಯಾಕೆ ಕುತ್ಕೊಂಡಿರ್ತಾವ? ಇರಕ್ ಆಗ್ತಾ ಇಲ್ಲ ನಿಂಗ, ಬಾಯಿ ಮುಚ್ಕೊಂಡಿರ್ಬೇಕು. ಹಾ, ನನ್ನ ಮಕ್ಕಳ ಸುದ್ದಿ ಕೇಳೋಣ ಬಂದಿದ್ಯ ಅಂದ್ರೆ ಅಷ್ಟೇ ಇನ್ನ.
ನೋಡ್ದೇನಪ್ಪ ಎಷ್ಟು ಮಾತಾಡ್ತಾಳೆ ನೋಡ್ದೇನಾ ಚಿಕ್ಕೋನೆ? ಎಲ್ಲ ನೋಡ್ಕೊಂಡು ಬಿಡಜ್ಜೆ, ಎಲ್ಲ ನಾಳೆ ಬಿದ್ಕೊಂಡು ಹೋಗ್ಕೊಂಡ್ಲತ್ತ. ಎತ್ಕೊಂಬಂದ್ರೆ ಎತ್ಕೊಂಬರ್ಲಿ, ಇಲ್ಲ ಅಂದ್ರೆ ಇಲ್ಲಿ ಬಿಡು. ಅಪ್ಪನ ಬಂದ್ರೆ ವಾನ್ಸ್ತಾನೆ ಇಟ್ಕೊಂಡು ನನ್ಗೇನಾಗಬೇಕು? ಅಷ್ಟೇ ಅಷ್ಟೇ ಹೋಗು, ಏಟಿಗೆ ತಿನ್ಲಿ ಹೋಗಿ ಚೆನ್ನಾಗಿ, ನಮ್ಗೇನಾಗಬೇಕು?
ಮಾ ಅಮ್ಮ ಇದು ನಂಗೆ ಉಂಟೆನ್ನು ಜೀರಿಗೆ ಬೆಲ್ಲ ಎಲ್ಲ ಹಾಕಿತ್ತು, ಅದನ್ನ ಚೆನ್ನಾಗಿ ತುತ್ತಿತ್ತು.
ಏನೇ?
ಇದು ತುತ್ತಾಡು ಪಡಕೆ ತದೀಕ ನಾನು ಆ ಥರ ತಗೋಬೇಕು. ಹ್ಮ್
ಕಸ ಗುಡಿಸ್ತಾ, ಬಟ್ಟೆಗಳು ಹಾಕಿದ್ದೆಲ್ಲ ಒಣಗಾಕ್ತಾ?
ಎಲ್ಲ ತತ ಮಾರಿ ನಾನು ಉಂಟೆನ್ ಕೊರು ಉಂಟೆನ್ ಕೊರಮ್ಮ.
ಹುಣ್ಸೆಹಣ್ಣು ಬೆಲ್ಲ ಜೀರಿಗೆ ಕೊಡ್ತೀನಿ, ಹೋಗಿ ಕುಟ್ಕೋ, ನನ್ನ ಕೆಲಸ ಅದಿಲ್ಲೇ.
ಹಂಗಾರೆ ಕೊರು. ಹ್ಞೂ ಯಾಕಂದ್ರೆ వచ్చి ನಾನು ಕೊರು.
ನೋಡು ಅಲ್ಲದ್ ನೋಡು, ಬೆಲ್ಲ ಚಿಕ್ಕಗತ್ಕ, ಜಾಸ್ತಿ ತಿನ್ಬೇಡ.
ಎತ್ತೋತಾ ಇದೀಯ ಮಲ್ಲಿ?
ನಾನು ತಿತ್ತು ಬುತ್ತನ ಇಲ್ಲ ತಿತ್ತು ಬುತ್ತನ ಇಲ್ಲ ಅಂತ ಓಚನ್ ನಾನು. ಹ್ಞೂ
ರೈಲಾಗ ಎಲ್ಕೋತೀಯ?
ಮೈತೋಡು ಮಾನಾಜಿ ನೋಡು ಮಣಕ ನಮ್ಮ ಅಮ್ಮನ ಹೇಳೋಳು ನಂಕ, ಮೈತೋಡು ಮಾನಾಜಿನ ನಿನ್ನ ಮದುವೆ ಮಾಡ್ಕೊಳೋದು ಅಂತ.
ಆ ಮೈಸೂರು ಮಹಾರಾಜನ ಕುದುರೆ ಮೇಲೆ ಬರ್ತಾನೆ, ನೀನು ಹೋಗ್ಬೇಡ ರೈಲಾಗ. ಹಾಂ, ನೀನು ಹಿಂಗೋಗು, ಅವನು ಹಂಗೆ ಬರಲಿ, ದಾರಿ ತಪ್ಪೋತದ, ನೀನು ಬಾಯಿ ಮುಚ್ಕೊಂಡು ಇಲ್ಲೇ ಬಿದ್ದಿರು.
ಹೌದೇನಾ? ಅಯ್ಯೋ ಹೌದು, ನಾನು ಹಿಂಗೆ ನೇಳಾಗ ಹೋಗ್ಬಿಟ್ರೆ ಮೈತೋಡು ಮಾನಾಜಿನ ಕುಡಿಯನಾಗ ಹಿಂಗೆ ಬಂಬುತ್ತಾನೆ. ಹ್ಞೂ ನಾನು ಇಲ್ಲೇ ಇಚ್ಚಿನ ಬಿರು, ಅಲ್ಲಿ ಆಟ ಆಟ ಆಡ್ತೀನಿ ನಾನು.
ಹೋಗು, ಆಡ್ಕೊ ಹೋಗು.
ಮಾ ನಾನು ಓದ್ತಾನೆ ಮೇಲೆ ಕಿಚ್ಚ ಮತ್ತೆ ನೀರ ನಿಂಕ ಮೇಲನ್ನು.
ಏ ಬೇಡ, ಅಲ್ಲಿ ಹೋಗ್ಬೇಡ ಒಂಟಿ ಮನೆ ಹತ್ರಕ್ಕ.
ಓ, ಆ ಒಂಟಿ ಮನೆ ಹತ್ರಕ್ಕೆ ಹೋಗ್ಕೊಡ್ದೆ.
ಯಾತ ಎಲ್ಲಾರು ಒಬ್ರು ಹೋಬೇರ ಅಂತ ಹೇಳ್ತಾ ಯಾತ ಏನದೆ?
ಇವು ಓದೋರು ಉಂಟೇನಮ್ಮ, ಅದ್ರಾಗ ದೆವ್ವಾದಂತೆ ಎಳ್ಕೊಂಬಿಟ್ಟು ತಿಂದಾಗ್ಬಿಡ್ತದೆ. ಇಬ್ಬರು ಮೂವರು ನಮ್ಮೂರಾಗ ಆ ಮನೆಗೆ ಏನದೆ ಏನಿಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದೇ ಇಲ್ಲ ಅವರು. ಅದೇನು ಸತ್ತವ್ರ ಬದುಕವ್ರ ಹೇಳೋದೇ ಇಲ್ಲ. ಹ್ಞೂ, ಹೋಗ್ಬೇಡ ಹೋಗ್ಬೇಡ, ಆ ಕಡೆಗೆ ಹೋಗ್ಬೇಡ. ಯಾರನ್ನ ಗಂಡಸ್ರಿದ್ರೆ ಜೊತೆಗೆ ಹೋಗುವ, ಇಲ್ಲಾಂದ್ರೆ ಹೋಗ್ಬೇಡ ಒಂಟಿ ಮನೆ ಹತ್ರಕ್ಕ, ಅಲ್ಲಿ ದೆವ್ವಾದೆ.
ಜವಾನಿಲ್ಲ ಏನಿಲ್ಲ ನೋಡ್ ನೀನ. ಬಾಯ್ ಚಂತಿದ್ದಾನೆ ಇರೋದು ನೀನು ಮಾತಾಡುದು.
ಲೇ ಅವಳವಳ ಅಂಬುಜ, ಅವಳು ಓತಾವಳೆ.
ಲೇ ಮಲ್ಲಿ, ಮಲ್ಲಿಗೆ.
ಮುಂದುವರಿಯುವುದು.